ಮೇಲ್ಮನೆ ಮಹಾಯುದ್ಧದಲ್ಲಿ ಬಿಜೆಪಿಯ ವಿಚಾರವನ್ನ ನಾವು ನೋಡ್ತಾ ಹೋಗೋದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ, ಅಚ್ಚರಿಯ ಮೇಲೆ ಅಚ್ಚರಿಯ ಅಭ್ಯರ್ಥಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ Rajya Sabha ಟಿಕೆಟ್ ಹಂಚಿಕೆಯಲ್ಲಿ ಈಗ BL Santosh ಮೇಲುಗೈಯನ್ನ ಸಾಧಿಸಿದ್ದಾರೆ. ಎರಡೂ Rajya Sabha ಟಿಕೆಟ್ಗಳು ಕೂಡ ಸಂತೋಷ್ ಅವರ ಬೆಂಬಲಿಗರಿಗೆ ಸಿಕ್ಕಿದೆ. ಮುಖ್ಯಮಂತ್ರಿ ಯಡಿಯೂರಪ್ಪಗೆ ಈ ಮೂಲಕ ಭಾರಿ ಹಿನ್ನಡೆ ಆಗಿದೆ. ತಾನು ಕಳುಹಿಸಿಕೊಟ್ಟ ಯಾವ ಹೆಸರುಗಳು ಕೂಡ ಈಗ ಯಾರನ್ನು ಕೂಡ ಆಯ್ಕೆ ಮಾಡಲಾಗಿಲ್ಲ. ಎರಡೂ Rajya Sabha ಟಿಕೆಟ್ ಸಂಘಟನೆಗೆ ಮೀಸಲಾಗಿದ್ದು, ರಮೇಶ್ ಕತ್ತಿಗೆ ಟಿಕೆಟ್ ಕೊಟ್ಟು ಬಂಡಾಯ ಮಾಡುವಂತಹ, ಶಮನ ಮಾಡುವಂತಹ ಪ್ರಯತ್ನವನ್ನ BS Yediyurappa ಅವರು ಮಾಡಿದ್ರು. ಬಂಡಾಯ ಶಮನಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು ಮುಖ್ಯಮಂತ್ರಿ BS Yediyurappa ಅವರು. ಆದ್ರೆ ಅದಕ್ಕೂ ಮಣೆ ಹಾಕ್ಲಿಲ್ಲ. ಪ್ರಭಾಕರ್ ಕೋರೆಗೂ ಟಿಕೆಟ್ ಅನ್ನ ಕೊಡದೆ BS ಯಡಿಯೂರಪ್ಪರಿಗೆ ಈಗ ಹಿನ್ನಡೆ ಆಗಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಮತ್ತೊಂದು ಕಡೆ ಪ್ರಕಾಶ್ ಶೆಟ್ಟಿಯ ಹೆಸರನ್ನ ಕೂಡ ಅಂತಿಮಗೊಳಿಸಲಾಗಿತ್ತು. ಈ ಮೂವರ ಹೆಸರನ್ನ ಶಿಫಾರಸು ಮಾಡಲಾಗಿತ್ತು. ಕೋರ್ ಕಮಿಟಿ ಮೀಟಿಂಗ್ ನಲ್ಲಿ ಈ ಒಂದು ಹೆಸರುಗಳು ಶಿಫಾರಸುಗೊಂಡಿದ್ವು. ಆದ್ರೆ ಇದ್ಯಾವುದಕ್ಕೂ ಕೂಡ ಬಿಜೆಪಿ ಹೈಕಮಾಂಡ್ ಮಣೆ ಹಾಕ್ಲಿಲ್ಲ. ರಾಜ್ಯ ಬಿಜೆಪಿಗೆ ಈ ಮೂಲಕ ಕೇಂದ್ರ ಹೈಕಮಾಂಡ್ ಈಗ ಒಂದು ರೀತಿಯ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಈ ಮೂಲಕ BS Yediyurappa ಅವರಿಗೆ ಭಾರಿ ಮುಖಭಂಗ ಆಗಿದೆ, ಭಾರಿ ಹಿನ್ನಡೆ ಆಗಿದೆ. ತಾವು ಶಿಫಾರಸು ಮಾಡಿದಂತಹ ಯಾವ ಹೆಸರನ್ನ ಕೂಡ ಬಿಜೆಪಿ ಹೈಕಮಾಂಡ್ ತೆಗೆದುಕೊಳ್ಳದೆ ಈ ಮೂಲಕ ಸ್ಪಷ್ಟ ಸಂದೇಶವನ್ನ ರವಾನಿಸುವಂತಹ ಪ್ರಯತ್ನ ಕೂಡ ಆಗಿದೆ. ಇಲ್ಲಿಯ ರಾಜ್ಯ ಘಟಕದವರು ಆಲ್ಮೋಸ್ಟ್ ಬಂಡಾಯವನ್ನ ಶಮನಗೊಳಿಸುವಂತಹ ಪ್ರಯತ್ನವನ್ನ ಮಾಡುವಂತಹ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ರು. ಬಟ್ ನೋ ಚಾನ್ಸ್ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಅಚ್ಚರಿಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದೆ ಬಿಜೆಪಿ ಹೈಕಮಾಂಡ್. ಸಂಘಟನೆಗೆ ಈ ಮೂಲಕ ಒತ್ತನ್ನು ಕೊಡುವಂತಹ ಪ್ರಯತ್ನ ಆಗಿದೆ. ಪಕ್ಷದ ನಿಷ್ಠಾವಂತರಿಗೆ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಮೇಲಕ್ಕೆತ್ತುವಂತಹ ಆ ಒಂದು ನಾಯಕರನ್ನಾಗಿ ಮಾಡುವಂತಹ ಪ್ರಯತ್ನ ಈಗ ಬಿಜೆಪಿ ಹೈಕಮಾಂಡ್ ಇಂದ ನಡೀತಾ ಇರೋದನ್ನ ಗಮನಿಸಬಹುದು. ಬೆಳಗಾವಿ ಆಗಿರಬಹುದು ಅಥವಾ ರಾಯಚೂರು, ಬಳ್ಳಾರಿ ಮಟ್ಟದಲ್ಲಿರುವಂತಹ ಉತ್ತರ karnataka ಭಾಗದ ಇಬ್ಬರನ್ನ Rajya Sabha ಗೆ ಈಗ ಆಯ್ಕೆ ಮಾಡುವುದರ ಮೂಲಕ ಅಭ್ಯರ್ಥಿಗಳ ಆಯ್ಕೆಯನ್ನ ಅಂತಿಮಗೊಳಿಸಿದೆ ಬಿಜೆಪಿ ಹೈಕಮಾಂಡ್. ನಾವು ಗಮನಿಸಬಹುದು, ಸಂಘಟನೆಗೆ ಇಬ್ಬರು ಕೂಡ ಹೆಸರುವಾಸಿಯಾಗಿದ್ರು. ಇದೇ ಕಾರಣಕ್ಕಾಗಿ ಇಬ್ಬರ ಹೆಸರನ್ನ ಕೂಡ ಅಂತಿಮಗೊಳಿಸಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಯಾರೇ ಒತ್ತಡವನ್ನ ಹೇರಿದ್ರು, ನಾವು ಉಮೇಶ್ ಕತ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ತನ್ನ ಸಹೋದರ ರಮೇಶ್ ಕತ್ತಿಗೆ ಟಿಕೆಟ್ ಸಿಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳಾಯಿತು, ಸಾಕಷ್ಟು ಊಟದ ವಿಚಾರವನ್ನ ನಾವು ಗಮನಿಸಿದ್ವಿ. ಬಟ್ ಯಾವುದಕ್ಕೂ ಹೈಕಮಾಂಡ್ ತಲೆನೇ ಕೆಡಿಸ್ಕೊಂಡಿಲ್ಲ. ಸ್ಪಷ್ಟ ಸಂದೇಶ ನೀಡುವಂತಹ ಪ್ರಯತ್ನವನ್ನ ಈ ಮೂಲಕ ಮಾಡಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೀಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ಇಂತಹ ಒಂದು ಅಚ್ಚರಿಯ ಹೆಸರುಗಳು ಹೊರ ಬರುತ್ತೆ ಹೈಕಮಾಂಡ್ ಇಂದ ಅಂತ ಹೇಳಿ. ಆದ್ರೆ ಈಗ ಈ ಮೂಲಕ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ಯಾ, ಜೊತೆಗೆ ಈ ಮೂಲಕ ಸಂಘಟನೆಗೆ ಒತ್ತು ಕೊಡುವಂತಹ, RSSಗೆ ಒತ್ತು ಕೊಡುವಂತಹ ಪ್ರಯತ್ನಗಳು ಹೈಕಮಾಂಡ್ ಕಡೆಯಿಂದ ಆಗಿದೆಯಾ ಹೇಗೆ?
ಖಂಡಿತ ಬಿಜೆಪಿ ಹೈಕಮಾಂಡ್ ಅದರಲ್ಲೂ ಇತ್ತೀಚೆಗೆ ಬಹಳ ಸರ್ಪ್ರೈಸಿಂಗ್ ಗಳನ್ನ ಕೊಡ್ತಾ ಇದೆ. ಇವತ್ತು ಕೂಡ ರಾಜ್ಯದಿಂದ ರಾಜ್ಯಸಭೆಗೆ ಇಬ್ಬರು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದೆ. ಅಂದ್ರೆ karnataka ದಿಂದ ಕಳಿಸಿದಂತಹ ಪಟ್ಟಿಗೆ ಪ್ರಭಾಕರ್ ಕೋರೆ, ರಮೇಶ್ ಕತ್ತಿ ಅಥವಾ ಪ್ರಕಾಶ್ ಶೆಟ್ಟಿ ಅವರನ್ನ ಆಯ್ಕೆ ಮಾಡಬೇಕು ಅಂತ ಕಳಿಸ್ಕೊಟ್ಟಿದಂತಹ ಪಟ್ಟಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸುವಂತಹ ಬಿಜೆಪಿ ಹೈಕಮಾಂಡ್ ಈಗ ಏನೋ ತನ್ನದೇ ಆದಂತಹ ಅಭ್ಯರ್ಥಿಗಳನ್ನ ಅಶೋಕ್ ಗಸ್ತಿ ಮತ್ತು ಈರಣ್ಣ ಕದಾಡಿ ಅವರಿಗೆ ಆ ಹೆಸರುಗಳನ್ನ ಆಯ್ಕೆ ಮಾಡಿ ಕಳಿಸಿದೆ. ಈ ಮುಖಾಂತರ ರಾಜ್ಯದಲ್ಲಿ ಇಲ್ಲಿವರೆಗೂ ಇದ್ದಂತಹ ಅಂದ್ರೆ ಯಡಿಯೂರಪ್ಪ ಆಗ್ಲಿ ಅವರು ತಾವೇ ಸುಪ್ರೀಂ ಅಂತ ಅನ್ಕೊಂಡಿದ್ರೆ ಅವರಿಗೂ ಸಂದೇಶವನ್ನ ಕೊಟ್ಟಿದೆ. ಅಥವಾ ಬೆಳಗಾವಿ ರಾಜಕಾರಣದಲ್ಲಿ ಬಹಳಷ್ಟು ಸಂಚಲನಗಳಾಗ್ತಿದ್ವು, ಬೆಳಗಾವಿಗೂ ಕೂಡ ಸಂದೇಶವನ್ನ ಮಾಡಿದೆ. ಅಂದ್ರೆ ಅದೇ ಬೆಳಗಾವಿ ನಗರಾಧ್ಯಕ್ಷ ಈರಣ್ಣ ಕದಾಡಿ ಅವರಿಗೆ ಟಿಕೆಟ್ ಕೊಡುವ ಮೂಲಕ ಅಲ್ಲಿ ಉಮೇಶ್ ಕತ್ತಿ ಅವರಾಗ್ಲಿ, ರಮೇಶ್ ಕತ್ತಿ ಅವರಾಗ್ಲಿ, ಪ್ರಭಾಕರ್ ಕೋರೆ ಆಗ್ಲಿ, ಉಸ್ತುವಾರಿ ಸಚಿವ ಏನೋ ರಮೇಶ್ ಜಾರಕಿಹೊಳಿ ಅವರಾಗ್ಲಿ ಯಾರು ಮುಖ್ಯ ಅಲ್ಲ ಪಕ್ಷಕ್ಕೆ ಅನ್ನುವಂತ ಸಂದೇಶವನ್ನ ರವಾನಿಸಿದೆ. ಇದಿಷ್ಟೇ ಅಲ್ಲದೆ ಇತ್ತೀಚೆಗೆ ಯಡಿಯೂರಪ್ಪ ಮೇಲ್ಗೈ ಸಾಧಿಸ್ತಿದ್ದಾರೆ ಅಂತನ್ನುವಂತ ಒಂದು ಸಂದೇಶ ರವಾನೆ ಆಗ್ತಿತ್ತು. ಆ ಕಾರಣಕ್ಕೋಸ್ಕರ ಈ ಎರಡೂ ಅಭ್ಯರ್ಥಿಗಳನ್ನ, ಯಾವ್ದು ಈರಣ್ಣ ಕದಾಡಿ ಇರ್ಬೋದು ಅಥವಾ ಅಶೋಕ್ ಗಸ್ತಿ ಇರ್ಬೋದು, ಇಬ್ರು ಕೂಡ ಪಕ್ಷಕ್ಕೆ ನಿಷ್ಠರಾಗಿದ್ದಂತವ್ರು, ಪಕ್ಷದ ಜೊತೆಗಿದ್ದವರು. ಈರಣ್ಣ ಕದಾಡಿ ಬೆಳಗಾವಿ ನಗರಾಧ್ಯಕ್ಷ ಆಗಿದ್ರೆ, ಅಶೋಕ್ ಗಸ್ತಿ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು. ಹೀಗೆ ಸಂಘಟನೆಯಿಂದ ಬಂದಂತವರಿಗೆ ಮಣೆ ಹಾಕುವ ಮುಖಾಂತರ ಪಕ್ಷದ ನಾಯಕರಿಗೆ, ಕಾರ್ಯಕರ್ತರಿಗೆ ಮತ್ತು ಬಂಡಾಯಗಾರರಿಗೆ ಎಲ್ಲರಿಗೂ ಕೂಡ ಹೈಕಮಾಂಡ್ ಸಂದೇಶವನ್ನ ರವಾನಿಸಿದೆ. ಪಕ್ಷ ಮುಖ್ಯ, ಕಾರ್ಯಕರ್ತರು ಮುಖ್ಯ ಅನ್ನುವಂತ ಸಂದೇಶವನ್ನ ರವಾನಿಸಿದೆ. ಮೇಲ್ನೋಟಕ್ಕೆ ಈ Rajya Sabha ಟಿಕೆಟ್ ಹಂಚಿಕೆಯಲ್ಲಿ ಯಡಿಯೂರಪ್ಪ ಅವರಿಗೆ ಬಹಳ ದೊಡ್ಡ ಹಿನ್ನಡೆ ಆದಂತಿದೆ. ಮತ್ತೆ BL Santosh ಅವರು ಸೈಲೆಂಟ್ ಆಗಿ ಆಪರೇಟ್ ಮಾಡಿ ಯಶಸ್ವಿಯನ್ನ ಸಾಧಿಸಿದಂತೆ ಕಂಡು ಬರ್ತಾ ಇದೆ ನವಿತಾ.
Thank you Dharanesh ಡೀಟೇಲ್ಸ್ಗೆ. Rajya Sabha ಟಿಕೆಟ್ಗಾಗಿ ಮತ್ತೊಬ್ಬರು ತೀವ್ರ ಲಾಬಿಯನ್ನ ಮಾಡಿದ್ರು, ಅವರೇ ಪ್ರಕಾಶ್ ಶೆಟ್ಟಿ. ಟಿಕೆಟ್ಗಾಗಿ ತೀವ್ರ ಪ್ರಯತ್ನವನ್ನ ಮಾಡಿದಂತಹ ಪ್ರಕಾಶ್ ಶೆಟ್ಟಿಗೂ ಕೂಡ ಈ ಮೂಲಕ ಈಗ ಬಿಜೆಪಿ ಹೈಕಮಾಂಡ್ ಶಾಕ್ ಅನ್ನ ಕೊಟ್ಟಿದೆ. ಬಿಜೆಪಿ ರಾಜ್ಯಸಭೆ ಟಿಕೆಟ್ಗಾಗಿ ಲಾಬಿಯನ್ನ ಮಾಡಿದ್ರಂತೆ ಸಿಎಂ ಪುತ್ರ BY Vijendra ಮೂಲಕ ಇವರು ಲಾಬಿಯನ್ನ ನಡೆಸಿದ್ರಂತೆ ಪ್ರಕಾಶ್ ಶೆಟ್ಟಿ ಅವರು. ಆದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಹೈಕಮಾಂಡ್ ಇದ್ಯಾವುದಕ್ಕೂ ಕೂಡ ತಲೆನೇ ಕೆಡಿಸ್ಕೊಂಡಿಲ್ಲ. ಸಿಟಿ ರವಿ DVS ಮೂಲಕ ಕೂಡ ಲಾಬಿಯನ್ನ ಮಾಡಿಸಿದ್ರಂತೆ. ಪ್ರಕಾಶ್ ಶೆಟ್ಟಿಯಿಂದ ಪಕ್ಷಕ್ಕೆ ಏನೂ ಲಾಭ ಆಗಿಲ್ಲ ಅನ್ನುವ ಕಾರಣಕ್ಕೆ ಬದಲಾಗಿ ಸರ್ಕಾರದಿಂದನೇ ಪ್ರಕಾಶ್ ಶೆಟ್ಟಿಗೆ ಲಾಭ ಆಗಿದೆಯಂತೆ. ಪ್ರಕಾಶ್ ಶೆಟ್ಟಿ ತಿರಸ್ಕಾರಕ್ಕೆ ಹೈಕಮಾಂಡ್ ಕೊಟ್ಟಂತಹ ಕಾರಣಗಳಿದು. ಸೊ ರಾಜ್ಯ ಬಿಜೆಪಿಗೆ ಕಾರಣ ನೀಡಿದೆಯಂತೆ ಬಿಜೆಪಿ ಹೈಕಮಾಂಡ್. News18 Kannada ಕ್ಕೆ ಉನ್ನತ ಮೂಲಗಳ ಮಾಹಿತಿ, ಯಾವ ಕಾರಣಕ್ಕಾಗಿ ತಿರಸ್ಕಾರವನ್ನ ಮಾಡಲಾಗಿದೆ, ಪ್ರಕಾಶ್ ಶೆಟ್ಟಿಗೆ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿರಸ್ಕಾರ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಬಿಜೆಪಿ ಹೈಕಮಾಂಡ್ ಕಾರಣವನ್ನ ಕೊಟ್ಟಿದೆಯಂತೆ. ಏನ್ ಲಾಭ ಆಗಿದೆ ಬಿಜೆಪಿಗೆ? ಬಿಜೆಪಿಗೆ ಏನು ಲಾಭ ಆಗಿಲ್ಲ, ಆದ್ರೆ ಬಿಜೆಪಿಯಿಂದನೇ ಪ್ರಕಾಶ್ ಶೆಟ್ಟಿಗೆ ಲಾಭ ಆಗಿದೆ ಅನ್ನುವಂತಹ ವಿಚಾರವನ್ನ ಕಾರಣವನ್ನ ಕೊಟ್ಟು ಪ್ರಕಾಶ್ ಶೆಟ್ಟಿಯ ಶಿಫಾರಸನ್ನ ಕೂಡ ತಿರಸ್ಕಾರ ಮಾಡಲಾಗಿದೆ.
ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ ಪಟೇಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಪ್ರಕಾಶ್ ಶೆಟ್ಟಿ ಅವರನ್ನ ಶಿಫಾರಸು ಮಾಡಲಾಗಿತ್ತು, ಅವರ ಹೆಸರನ್ನ ಕೂಡ ಆಯ್ಕೆ ಮಾಡಲಾಗಿತ್ತು. ಆದ್ರೆ ಇದೀಗ ಆ ಒಂದು ಕಾರಣವನ್ನ, ಯಾವ್ಯಾವ ಕಾರಣಗಳನ್ನ ನೀಡಿದೆ ಬಿಜೆಪಿ ಹೈಕಮಾಂಡ್ ರಿಜೆಕ್ಟ್ ಮಾಡೋದಿಕ್ಕೆ?
ನವಿತಾ ಜೈನ್, ಪ್ರಕಾಶ್ ಶೆಟ್ಟಿ ಇನ್ನಿಲ್ಲದ ಲಾಬಿಯನ್ನು ನಡೆಸಿದ್ರು. ಸ್ವತಃ ಮುಖ್ಯಮಂತ್ರಿ ಪುತ್ರ BY Vijendra ಅವರೇ ಅವರ ಪರವಾಗಿ ಕಣಕ್ಕಿಳಿದಿದ್ರು. ಸಚಿವ ಸಿಟಿ ರವಿ, ಕೇಂದ್ರ ಸಚಿವ ಸದಾನಂದ ಗೌಡರು ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ರವರು ಕೂಡ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಮೊನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಪ್ರಥಮ ಹೆಸರೇ ಪ್ರಕಾಶ್ ಶೆಟ್ಟಿ ಅವರಿತ್ತು, ಪ್ರಥಮ ಆದ್ಯತೆ ಕೂಡ ಪ್ರಕಾಶ್ ಶೆಟ್ಟಿ ಅವರದಿತ್ತು ಮತ್ತು ಅವರು ಬಿಜೆಪಿಗೆ ಬಹಳಷ್ಟು ನೆರವಾಗಿದ್ದಾರೆ ಎಂಬ ಕಾರಣವನ್ನು ಕೊಡಲಾಗಿತ್ತು. ಆದ್ರೆ ಬಿಜೆಪಿ ಹೈಕಮಾಂಡ್ ಲೆಕ್ಕಾಚಾರವೇ ಬೇರೆ. ಪ್ರಕಾಶ್ ಶೆಟ್ಟಿ ಉದ್ಯಮಿಯಾಗಿದ್ದಾರೆ. ಅವರು ಬಿಜೆಪಿ ಪಕ್ಷ ಸಂಘಟನೆಗಾಗಿ ಯಾವ ತ್ಯಾಗವನ್ನು ಮಾಡಿದ್ದಾರೆ, ಪಕ್ಷಕ್ಕಾಗಿ ಅವರ ದುಡಿಮೆ ಏನು, ಪಕ್ಷಕ್ಕಾಗಿ ಅವರು ನೊಂದಿದ್ದಾರಾ, ಪಕ್ಷಕ್ಕಾಗಿ ಅವರ ಅತಿದೊಡ್ಡ ಕೊಡುಗೆ ಏನು ಎಂಬ ಪ್ರಶ್ನೆಯನ್ನ ಮಾಡಿದೆ. ಅಲ್ಲದೆ ಅವರು ಉದ್ಯಮಿಯಾಗಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಮತ್ತು ಬಿಜೆಪಿಯ ಸಚಿವರಿಂದಲೂ ಕೂಡ ಬಹಳಷ್ಟು ಅನುಕೂಲವನ್ನು ಮಾಡಿಕೊಂಡಿದ್ದಾರೆ. ಉದ್ಯಮ ಬೆಳಿಲಿಕ್ಕೆ ಅದು ಅವಕಾಶವಾಗಿದೆ. ಉದ್ಯಮ ಬಿಜೆಪಿಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅವರ ಉದ್ಯಮ ಮತ್ತಷ್ಟು ಉತ್ತುಂಗಕ್ಕೇರಿದೆ. ಹಾಗಾಗಿ ಅವರಿಗೆ ಬಿಜೆಪಿ ಸರ್ಕಾರ ಮತ್ತು ಬಿಜೆಪಿಯಿಂದ ಅತಿ ದೊಡ್ಡ ಲಾಭವಾಗಿದೆ. ಅದನ್ನು ಹೊರತುಪಡಿಸಿ ಅವರಿಗೆ ಬಿಜೆಪಿ ಸಂಘಟನೆ ಮತ್ತು ಬಿಜೆಪಿಗಾಗಿ ಯಾವ ತ್ಯಾಗ ಮಾಡಿದ್ದಾರೆ ಎಂಬ ಪ್ರಶ್ನೆಯನ್ನು ಹಾಕಿದ್ದಾರೆ. ಆ ಮುಖಾಂತರ ಸ್ವತಃ ಮುಖ್ಯಮಂತ್ರಿಗಳು ಕೂಡ ಪುತ್ರ ವಿಜಯೇಂದ್ರ ಅವರು ಪ್ರಕಾಶ್ ಶೆಟ್ಟಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ರಿಂದ, ಅವರ ಪರವಾಗಿ ಲಾಬಿ ನಡೆಸಿದ್ರಿಂದ ಮುಖ್ಯಮಂತ್ರಿಗಳು ಕೂಡ ಪ್ರಥಮ ಆದ್ಯತೆಯಲ್ಲಿ ಪಟ್ಟಿಯಲ್ಲಿ ಅವರ ಹೆಸರನ್ನೇ ಕಳಿಸಲಾಗಿತ್ತು. ಅಂದ್ರೆ ಪ್ರಥಮ ಆಯ್ಕೆ Rajya Sabha ಯ ಸದಸ್ಯರಾಗಿ ಪ್ರಥಮ ಆಯ್ಕೆ ಪ್ರಕಾಶ್ ಶೆಟ್ಟಿ ಮಾಡಿ, ಉಳಿದವರು ಯಾರನ್ನಾದ್ರೂ ಮಾಡಿ ಅನ್ನೋ ರೀತಿಯಲ್ಲಿ ಆ ಪಟ್ಟಿಯನ್ನ ಸಂಸದೀಯ ಮಂಡಳಿಗೆ ಕಳಿಸ್ಕೊಡ್ಲಾಗಿತ್ತು. ಆದ್ರೆ ಈ ಎಲ್ಲ ಕಾರಣಕ್ಕಾಗಿ ಪ್ರಕಾಶ್ ಶೆಟ್ಟಿ ಅವರ ಯಾವುದೇ ಲಾಬಿ ಕೂಡ ವರ್ಕೌಟ್ ಆಗದ ರೀತಿ ಅದು ಮುಖ್ಯಮಂತ್ರಿ ಪುತ್ರ ವಿಜಯೇಂದ್ರ ಇರುವ ಮಾಹಿತಿ ಮತ್ತು ಯಾರೆಲ್ಲ ಲಾಬಿ ಮಾಡ್ತಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಬಿಜೆಪಿ ಸಂಸದೀಯ ಮಂಡಳಿ ಪಡೆದಿತ್ತು ಅಂತ ಹೇಳಲಾಗ್ತದೆ. ಹಾಗಾಗಿ ಅಂತಿಮವಾಗಿ ಇಲ್ಲಿ ಯಾವುದೇ ಲಾಬಿ ನಡೆಯುವುದಿಲ್ಲ, ಇಲ್ಲಿ ಯಾವುದೇ ತಂತ್ರಗಾರಿಕೆ ನಡೆಯುವುದಿಲ್ಲ ಅನ್ನೋ ಒಂದು ಸಂದೇಶನ ಕಳಿಸುವ ಮುಖಾಂತರ ಪಕ್ಷದ ಕಾರ್ಯಕರ್ತರು ಮತ್ತು ಪಕ್ಷಕ್ಕಾಗಿ ದುಡಿದಂತವರಿಗೆ ನಾವು ಟಿಕೆಟ್ ಅನ್ನು ಕೊಡ್ತೀವಿ ಎಂಬ ಸಂದೇಶವನ್ನ ಇವತ್ತು ಕಳಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು Navita Jain.
Fine, thank you Chidanand Patel ಡೀಟೇಲ್ಸ್ಗೆ. ಬೆಳಗಾವಿಯ ಪ್ರಭಾವಿ ನಾಯಕರಿಗೆ ಬಿಗ್ ಶಾಕ್ ಅನ್ನ ಈಗ ಹೈಕಮಾಂಡ್ ಕೊಟ್ಟಿದೆ. Rajya Sabha ಟಿಕೆಟ್ಗಾಗಿ ಒತ್ತಡವನ್ನ ಹೇರಿದ್ರು ಕತ್ತಿ ಮತ್ತು ಪ್ರಭಾಕರ್ ಕೋರೆ. ಆದ್ರೆ ಕತ್ತಿ ಬ್ರದರ್ಸ್, ಜಾರಕಿಹೊಳಿ ಬ್ರದರ್ಸ್ ಈ ಮೂಲಕ ಶಾಕ್ ಅನ್ನ ಕೊಟ್ಟಿದೆ ಬಿಜೆಪಿ ಹೈಕಮಾಂಡ್. ಕತ್ತಿ ಬ್ರದರ್ಸ್ ಹಾಗೇನೆ ಜಾರಕಿಹೊಳಿ ಬ್ರದರ್ಸ್ ಕೂಡ ಈ ಮೂಲಕ ಈಗ ಶಾಕ್ ಅನ್ನ ಕೊಟ್ಟಿದೆ ಬಿಜೆಪಿ ಹೈಕಮಾಂಡ್. ಬೆಳಗಾವಿಯ ಪ್ರಭಾವಿ ನಾಯಕರಿಗೆ ನಿಮ್ಮ ಪ್ರಭಾವ ಏನು ನಡೆಯೋದಿಲ್ಲ ಹೈಕಮಾಂಡ್ ಮುಂದೆ ಅನ್ನೋದನ್ನ ತೋರಿಸುವಂತಹ ಪ್ರಯತ್ನ ಆಗಿದೆ.
ಈರಣ್ಣ ಆಯ್ಕೆಯಿಂದ ಜಾರಕಿಹೊಳಿ ಬ್ರದರ್ಸ್ಗೂ ಕೂಡ ಶಾಕ್ ಅನ್ನ ಕೊಟ್ಟಿದೆ. ಗೋಕಾಕ್ ಆಗಿರ್ಬೋದು, ಅರಭಾವಿಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಶಾಸಕರು ಈ ಹಿಂದೆ ಇದೇ ಕ್ಷೇತ್ರದಲ್ಲಿ ಈರಣ್ಣ ಕಡಾಡಿ ಕೂಡ ಸ್ಪರ್ಧೆಯನ್ನ ಮಾಡಿದ್ರು. ಈ ಮೂಲಕ ಈಗ ಜಾರಕಿಹೊಳಿ ಬ್ರದರ್ಸ್ಗೂ ಕೂಡ ಒಂದು ರೀತಿಯ ಶಾಕ್. ಈ ಕ್ಷೇತ್ರಗಳಲ್ಲಿ ಯಾರೂ ಬೆಳೆಯದಂತೆ ನೋಡ್ಕೊಂಡಿದ್ರು. ಈಗ ಈರಣ್ಣಗೆ ಮಣೆ ಹಾಕಿದೆ ಬಿಜೆಪಿ ಹೈಕಮಾಂಡ್. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಬೆಳಗಾವಿ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಒಂದ್ ಕಡೆ ಈಗಾಗಲೇ ಬೆಳಗಾವಿಯ ವಿಚಾರವನ್ನ ನೋಡಿದ್ರೆ ಇಬ್ಬರಿಗೂ ಕೂಡ ಮಣೆಯನ್ನ ಹಾಕಲಾಗಿಲ್ಲ ಅಲ್ಲಿ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಕತ್ತಿ ಬ್ರದರ್ಸ್ ಆಗಿರ್ಬೋದು, ಪ್ರಭಾಕರ್ ಕೋರೆ ಆಗಿರ್ಬೋದು, ಹಾಗೇನೆ ಜಾರಕಿಹೊಳಿ ಬ್ರದರ್ಸ್ಗೂ ಕೂಡ ಈ ಮೂಲಕ ಪೆಟ್ಟು ಕೊಡುವಂತಹ ಪ್ರಯತ್ನಗಳು ಹೈಕಮಾಂಡ್ ಇಂದ ಆಗಿದೆಯಾ ಹೇಗೆ?
ಖಂಡಿತವಾಗ್ಲೂ ನವಿತಾ ಜೈನ್, ಇವತ್ತಿನ ಈರಣ್ಣ ಕಡಾಡಿ ರಾಜ್ಯಸಭೆಗೆ ಆಯ್ಕೆಯಾಗಿದ್ದು ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಹೊಸ ಸಂಚಲನ ಅಂತ ಹೇಳ್ಬೋದು. ಯಾಕಂದ್ರೆ ಈರಣ್ಣ ಕಡಾಡಿ ಅನೇಕ ಬಾರಿ ವಿಧಾನ ಪರಿಷತ್ಗೆ ಟ್ರೈ ಮಾಡಿ ಆಗಲ್ಲ ಅಂತ ಹೇಳಿ ವಾಪಸ್ ಬಂದಿದ್ರು. ಕಳೆದ 4 ದಿನಗಳಿಂದಲೂ ಕೂಡ ಬೆಂಗಳೂರಿನಲ್ಲಿ ಇದ್ದು ಅವರು ವಾಪಸ್ ಬಂದಿದ್ರು. ಆದ್ರೆ ಈಗ ಅದೃಷ್ಟ ಒಲಿದು ಬಂದಿದ್ದು ಹೈಕಮಾಂಡ್ ಮೂಲಕವೇ ಅವರಿಗೆ ಏನು ಅಂತಂದ್ರೆ ರಾಜ್ಯಸಭೆಗೆ ಟಿಕೆಟ್ ಫಿಕ್ಸ್ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಜಿಲ್ಲಾ ರಾಜಕಾರಣದಲ್ಲಿ ಈರಣ್ಣ ಕಡಾಡಿ ಹೆಸರು ಅನೇಕ ವರ್ಷಗಳಿಂದ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಗೋಕಾಕ್ ಭಾಗದಲ್ಲಿ ಬಿಜೆಪಿ ಸಂಘಟನೆಗಾಗಿ ಈರಣ್ಣ ಕಡಾಡಿ ಅನೇಕ ವರ್ಷಗಳಿಂದ ಓಡಾಡಿದ್ರು. ಆದ್ರೆ ಈರಣ್ಣ ಕಡಾಡಿ ಏನು ಜಾರಕಿಹೊಳಿ ಸಹೋದರರಿಗೆ ಪರ್ಯಾಯ ಶಕ್ತಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವ್ರನ್ನ ರಾಜಕೀಯವಾಗಿ ಮೂಲೆ ಗುಂಪು ಮಾಡಿದ್ರು ಅಂತಕ್ಕಂಥ ಆರೋಪಗಳು ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಕೇಳಿ ಬರ್ತಿದ್ವು. ಈ ನಡುವೆ ಈಗ ಈರಣ್ಣ ಕಡಾಡಿ ಅವರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿರೋದು ಬಿಜೆಪಿ ವರಿಷ್ಠರು ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲರಿಗೂ ಕೂಡ ದೊಡ್ಡ ಶಾಕ್ ಅನ್ನ ತಂದೊಡ್ಡಿದೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಪ್ರಮುಖ ಮೂರು ರಾಜಕಾರಣಿಗಳು ಅಂದ್ರೆ ಕತ್ತಿ ಸಹೋದರ ಆಗಿರ್ಬೋದು, ಜಾರಕಿಹೊಳಿ ಸಹೋದರ ಆಗಿರ್ಬೋದು, ಪ್ರಭಾಕರ್ ಕೋರೆ ಅವ್ರಿಗೂ ಕೂಡ ಇದೊಂದು ದೊಡ್ಡ ಶಾಕ್ ಆಗಿದೆ. ಯಾಕಂದ್ರೆ ರಾಜ್ಯಸಭೆಗೆ ಮೂರನೇ ಬಾರಿ ಆಯ್ಕೆ ಬಯಸಿ ಪ್ರಭಾಕರ್ ಕೋರೆ ಈ ಬಾರಿ ಸತತವಾಗಿ ಪ್ರಯತ್ನ ಮಾಡ್ತಿದ್ರು. ಜೊತೆಗೆ ಕಳೆದ ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪಿದ್ದರಿಂದ ರಮೇಶ್ ಕತ್ತಿ ಕೂಡ ಈ ಒಂದು ಚುನಾವಣೆಯಲ್ಲಿ ನನಗೆ ಟಿಕೆಟ್ ಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ರು. ಇಬ್ಬರನ್ನ ಬಿಟ್ಟು ಈಗ ಮೂರನೇ ಅವರನ್ನ ಆಯ್ಕೆ ಆಗಿದೆ. ಅದು ಪ್ರಮುಖವಾಗಿ ಗೋಕಾಕ್ ತಾಲೂಕಿನ ಆಯ್ಕೆ ಆಗಿದ್ದು ಇದು ರಾಜಕೀಯದ ಬೆಳಗಾವಿಯಲ್ಲಿ ದೊಡ್ಡ ಸಂಚಲನ ಮೂಡಿಸಿದೆ. ಜೊತೆಗೆ ಏನಂತಾರೆ ಈರಣ್ಣ ಕಡಾಡಿ ಈಗ ಈರಣ್ಣ ಕಡಾಡಿ ಆಯ್ಕೆ ಮೂಲಕ ಏನಂದ್ರೆ ಪಕ್ಷನಿಷ್ಠರಿಗೆ ಹೈಕಮಾಂಡ್ ಮಣೆ ಹಾಕಿರ್ತಕ್ಕಂಥದ್ದು ನವಿತಾ ಜೈನ್. ಏನು ಕಳೆದ ಅನೇಕ ಅಂದ್ರೆ 1989ರಿಂದಲೂ ಕೂಡ ಈರಣ್ಣ ಕಡಾಡಿ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ರು. ಬಿಜೆಪಿಯ ಏನು ಪಕ್ಷ ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಜೊತೆಗೆ ಈಗ ಅವರು ಬೆಳಗಾವಿ ವಿಭಾಗದ ಪ್ರಭಾರಿಯಾಗಿ ಕೂಡ ಕೆಲಸ ಮಾಡ್ತಿದ್ರು Navita Jain.
Okay, thank you Chandrakant Sugandhi ಡೀಟೇಲ್ಸ್ಗೆ.
ಇನ್ನು Rajya Sabha ಅಭ್ಯರ್ಥಿಗಳ ಆಯ್ಕೆಯ ಬಗ್ಗೆ ಈಶ್ವರಪ್ಪ ಏನ್ ಹೇಳಿದ್ದಾರೆ ನೋಡೋಣ.
karnataka ರಾಜ್ಯದಿಂದ Rajya Sabha ಗೆ ಭಾರತೀಯ ಜನತಾ ಪಾರ್ಟಿಯಿಂದ ಇಬ್ಬರು ಅಭ್ಯರ್ಥಿಗಳನ್ನು ಇವತ್ತು ಕೇಂದ್ರ ಚುನಾವಣಾ ಸಮಿತಿ ತೀರ್ಮಾನ ಮಾಡಿ ನಮ್ಮೆಲ್ಲರೂ ಕೂಡ ವಾಟ್ಸಪ್ ಕಳಿಸಿದ್ದಾರೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಇಬ್ಬರು ಕಾರ್ಯಕರ್ತರು, ಒಬ್ಬರು ಈರಣ್ಣ ಕಡಾಡಿ, ಇನ್ನೊಬ್ಬರು ಅಶೋಕ್ ಗಸ್ತಿ. ಈರಣ್ಣ ಕಡಾಡಿ ಬೆಳಗಾಂನವರು, ಅಶೋಕ್ ಗಸ್ತಿ ಅವರು ರಾಯಚೂರಿನವರು. ಅವರು ಹೆಚ್ಚು ಕಡಿಮೆ 30-40 ವರ್ಷದಿಂದ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರಾಗಿ ಬಂದಂಥವ್ರು. ಈರಣ್ಣ ಕಡಾಡಿಯವರು ಜಿಲ್ಲಾ ಪರಿಷತ್ನಲ್ಲಿ ಸಾಕಷ್ಟು ಕೆಲಸನೂ ಮಾಡಿದ್ದಾರೆ. ಮತ್ತು ಈರಣ್ಣ ಕಡಾಡಿಯವರು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗೂ ಕೆಲಸ ಮಾಡಿದ್ದಾರೆ, ರಾಜ್ಯದಲ್ಲೂ ಕೂಡ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ್ದಾರೆ. ಈ ರೀತಿ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಈರಣ್ಣ ಕಡಾಡಿ. ಅದೇ ರೀತಿ ಅಶೋಕ್ ಗಸ್ತಿ ತೀರಾ ಹಿಂದುಳಿದ ಸಮಾಜದ ವ್ಯಕ್ತಿ. ಆದರೆ ಭಾರತೀಯ ಜನತಾ ಪಾರ್ಟಿನಲ್ಲಿ ಅನೇಕ ವರ್ಷಗಳಿಂದ ಅವರು ಉನ್ನತ ಒಂದು ಹುದ್ದೆಗೆ ಹೋಗೋ ಒಂದು ಶಕ್ತಿ ಇರೋಂಥ ವ್ಯಕ್ತಿ ಅನ್ನೋದು ತೋರಿಸ್ಕೊಟ್ಟಿರೋದು Rajya Sabha ಗೆ. ಅವರು ಸಾಮಾನ್ಯ ಮಡಿವಾಳ ಸಮಾಜದ ಒಬ್ಬ ವ್ಯಕ್ತಿ. ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಟೀಕೆ ಮಾಡ್ತಾ ಇದ್ದಂಥ ವ್ಯಕ್ತಿಗಳು ಇವತ್ತು ಉತ್ತರ ಸಿಕ್ಕಿದೆ. ಬಿಜೆಪಿನಲ್ಲಿ ಕೇವಲ ಪಕ್ಷದ ಸಂಘಟನೆಗೆ ಒತ್ತು ಕೊಡಂತ ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ Rajya Sabha ಕಳಿಸಂತ ಒಂದು ಶಕ್ತಿ ಇರೋದು ಭಾರತೀಯ ಜನತಾ ಪಾರ್ಟಿ ಮಾತ್ರ ಅನ್ನೋದನ್ನ.
ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ Rajya Sabha ಚುನಾವಣೆ ನಡೆಯಲ್ಲ, ಅವಿರೋಧ ಆಯ್ಕೆ ಆಗತ್ತೆ. ಇರುವ 4 ಸ್ಥಾನಗಳಿಗೆ 4 ಅಭ್ಯರ್ಥಿಗಳು ಮಾತ್ರ ನಾಮಪತ್ರವನ್ನ ಸಲ್ಲಿಸ್ತಾರೆ. ಯಾವುದೇ ಪೈಪೋಟಿ ಇಲ್ಲದ ಕಾರಣ ಚುನಾವಣೆ ಬೇಕಿಲ್ಲ. ಇನ್ನು ಕಾಂಗ್ರೆಸ್ನಿಂದ ನಾವು ಗಮನಿಸೋದಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಬಿಜೆಪಿಯಿಂದಲೂ ಕೇವಲ ಇಬ್ಬರು ಅಭ್ಯರ್ಥಿಗಳ ಆಯ್ಕೆ ಆಗಿದೆ. ಉಳಿದ ಒಂದು ಸ್ಥಾನಕ್ಕೆ ಜೆಡಿಎಸ್ನಿಂದ ಮಾಜಿ ಪ್ರಧಾನಿ ದೇವೇಗೌಡರು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಅಧಿಕೃತವಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ 4 ಅಭ್ಯರ್ಥಿಗಳ ಗೆಲುವಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಿಜೆಪಿ ಕಾಂಗ್ರೆಸ್ ಪಕ್ಷಗಳ ನಿರ್ಧಾರದಿಂದಾಗಿ ಈಗ ಹಾದಿ ಸುಗಮ ಆಗಿದೆ. ದೇವೇಗೌಡರು ಸೇರಿದಂತೆ ಎಲ್ಲಾ ಅಭ್ಯರ್ಥಿಗಳು ಕೂಡ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಬಿಜೆಪಿ ಏನಾದ್ರೂ ಮೂವರು ಅಭ್ಯರ್ಥಿಗಳನ್ನ ಏನಾದ್ರೂ ಕಣಕ್ಕಿಳಿಸಿದ್ರೆ ದೇವೇಗೌಡರಿಗೆ ಕಷ್ಟ ಆಗುವ ಚಾನ್ಸಸ್ ಇತ್ತು. ಆದ್ರೆ ಆ ಒಂದು ಹೊಣೆಯನ್ನ ಅಥವಾ ಆ ರೀತಿಯಾಗಿ ಮುಜುಗರವನ್ನು ತಪ್ಪಿಸುವಂತಹ ಪ್ರಯತ್ನ ಬಿಜೆಪಿ ಮಾಡಿದ್ಯಾ ಹೇಗೆ? ದೇವೇಗೌಡರಿಗೆ ಈ ಮೂಲಕ ಅವಿರೋಧವಾಗಿ ಆಯ್ಕೆ ಆಗುವಂತಹ ಆಯ್ಕೆಯನ್ನ ಎರಡೂ ರಾಷ್ಟ್ರೀಯ ಪಕ್ಷಗಳು ನೀಡಿದವ.
ಖಂಡಿತವಾಗ್ಲೂ ನಮಿತಾ, ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ದೇವೇಗೌಡರ ಮೇಲೆ ಯಾವುದೇ ರೀತಿಯಾದಂತಹ ಸಾಫ್ಟ್ ಕಾರ್ನರ್ ಮಾಡಿರ್ಲಿಲ್ಲ ಬಿಜೆಪಿ. ಅಲ್ಲಿ ಹೀನಾಯವಾಗಿ ಸೋಲ್ಸಿದ್ರು. ಈಗ ರಾಜ್ಯಸಭೆ ಚುನಾವಣೆ ಸಂದರ್ಭದಲ್ಲಿ ಆ ರೀತಿಯಾದಂತಹ ನಿರ್ಧಾರವನ್ನ ಬಿಜೆಪಿ ರಾಜ್ಯ ನಾಯಕರಾಗ್ಲಿ ಬಿಜೆಪಿ ಹೈಕಮಾಂಡ್ ಆಗ್ಲಿ ಯಾವುದೇ ರೀತಿಯಾದ ತೀರ್ಮಾನವನ್ನ ಮಾಡಿಲ್ಲ. ಪ್ರಮುಖವಾಗಿ ಎಷ್ಟು ಜನ ಅಭ್ಯರ್ಥಿಗಳು ಅಂದ್ರೆ 4 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಈಗಾಗಲೇ ಪಕ್ಷದಿಂದ ಕಾಂಗ್ರೆಸ್ ಇಂದ ಒಂದು, ಜೆಡಿಎಸ್ ಇಂದ ಒಂದು, ಜೊತೆಗೆ ಬಿಜೆಪಿಯಿಂದ 2 ಸ್ಥಾನಗಳಿಗೆ ಚುನಾವಣೆ ಈಗಾಗಲೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿರುವಂತದ್ದು. ಅವರವ್ರಿಗೆ ಎಷ್ಟೆಷ್ಟು MLAಗಳಿದ್ದಾರೆ, ಎಷ್ಟೆಷ್ಟು ವೋಟಿಂಗ್ ಇದೆ, ಅಷ್ಟು ಲೆಕ್ಕಾಚಾರ ಆಧಾರದ ಮೇಲೆ ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಕಣ್ಕಳಿಸಿದ್ದಾರೆ. ಒಂದ್ ವೇಳೆ ಏನಾದ್ರು ಬಿಜೆಪಿ ಎರಡರ ಜೊತೆಗೆ ಇನ್ನೊಬ್ರು ಮತ್ತೊಬ್ಬ ಅಭ್ಯರ್ಥಿ ಏನಾದ್ರು ಹಾಕಿದ್ದಿದ್ರೆ ಜೆಡಿಎಸ್ ನ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೆ ಬಹಳ ಕಷ್ಟ ಆಗ್ತಾ ಇತ್ತು. ಯಾಕಂದ್ರೆ ಕಳೆದ Rajya Sabha ಚುನಾವಣೆ ಸಂದರ್ಭದಲ್ಲಿನೇ ಕ್ರಾಸ್ ವೋಟಿಂಗ್ ಅನ್ನ ಪ್ರಮುಖವಾಗಿ ಜೆಡಿಎಸ್ ಪಕ್ಷದ ಶಾಸಕರಿಂದನೇ ಕೆಲ ಶಾಸಕರಿಂದನೇ ಬಿಜೆಪಿ ನಾಯಕರು ಮಾಡಿದ್ರು. ಅದೇ ರೀತಿಯಾದಂತಹ ಒಂದು ಕೆಲಸವನ್ನ ಈ ಒಂದು ರಾಜ್ಯಸಭೆ ಚುನಾವಣೆ ಏನಾದ್ರು ಮಾಡಿದ್ರೆ ದೇವೇಗೌಡರಿಗೆ ಬಹಳ ಕಷ್ಟ ಆಗ್ತಾ ಇತ್ತು. ಆದ್ರೆ ಈಗ ದೇವೇಗೌಡರ ಹಾದಿ ಬಹಳ ಸುಗಮವಾಗಿದೆ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ಅವರೇ ಸಪೋರ್ಟ್ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಏನ್ ಹೇಳಿದ್ರು. ಅದರ ನಂತರವಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕಂಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಈಗ ದೇವೇಗೌಡರಿಗೆ ಕಾಂಗ್ರೆಸ್ ಇಂದ ಬೆಂಬಲ ಸಿಕ್ಕಿರುವಂತ ಕಾರಣಕ್ಕೋಸ್ಕರ ಅವರ ಹಾದಿ ಸುಗಮವಾಗಿದೆ. ಜೊತೆಗೆ ಬಿಜೆಪಿ ಕೂಡ 2 ಅಭ್ಯರ್ಥಿಗಳನ್ನ ಹೊರತು ಮತ್ತೊಬ್ಬ ಅಭ್ಯರ್ಥಿಗಳನ್ನ ಹಾಕಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಯಿಂದನೂ ಕೂಡ ದೇವೇಗೌಡರಿಗೆ ಸಮಸ್ಯೆ ಆಗಿಲ್ಲ. ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಅವ್ರಿಗೆ ಬಹಳ ಹಾದಿ ಸುಗಮವಾಗಿದೆ. ಒಟ್ಟಾರೆಯಾಗಿ ಈಗಾಗಲೇ 4 ಸ್ಥಾನಗಳಿಗೆ ಅಭ್ಯರ್ಥಿಯನ್ನು ಪ್ರಕಟ ಮಾಡಿದ್ದಾರೆ. ಹೀಗಾಗಿ ಚುನಾವಣೆ ನಡೆದ್ರು ಕೂಡ ಅದು ಅವರೆಲ್ಲರೂ ಕೂಡ 4 ಅಭ್ಯರ್ಥಿಗಳು ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲದೇನೆ ಅವಿರೋಧವಾಗಿ ಆಯ್ಕೆ ಆಗ್ಬೋದು Navita.
Okay, fine, thank you Krishna ಡೀಟೇಲ್ಸ್ಗೆ. ಇನ್ನು ರಾಜ್ಯಸಭೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ದೇಶಪಾಂಡೆ ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ. ರಾಜ್ಯಸಭೆಗೆ ಕಾಂಗ್ರೆಸ್ನಿಂದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ನಾಳೆ ಕೊನೆ ದಿನ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಈ ಹಿನ್ನೆಲೆಯಲ್ಲಿ ಇವತ್ತೇ ನಾಮಪತ್ರವನ್ನ ಸಲ್ಲಿಕೆ ಮಾಡಲಾಗಿದ್ದು, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಇವರ ಜೊತೆಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ಹಾಗೆಯೇ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿಕೆ ಶಿವಕುಮಾರ್, ದೇಶಪಾಂಡೆ ಅವರು ಕೂಡ ಈ ಒಂದು ನಾಮಪತ್ರ ಸಲ್ಲಿಕೆ ವೇಳೆ ಹಾಜರಿದ್ದನ್ನ ನಾವು ಗಮನಿಸಬಹುದು. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈಗ ನಾಮಪತ್ರ ಸಲ್ಲಿಕೆ ಆಗಿದೆ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ. ಬಿ ಫಾರಂ ಅನ್ನ ಪಡ್ಕೊಂಡಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ನಾಳೆ ಜೂನ್ 9ರಂದು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನವಾಗಿದ್ರಿಂದ ಇವತ್ತು ನಾಮಪತ್ರ ಸಲ್ಲಿಕೆಯನ್ನ ಮಾಡಲಾಗಿದೆ. ಈಗಾಗಲೇ ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು, ದೇಶಪಾಂಡೆ ಅವರು, ಹಾಗೇನೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿಕೆ ಶಿವಕುಮಾರ್, ಹಾಗೇನೆ ಶಿವಶಂಕರ್ ಅವರು ಕೂಡ ಈಗ ಅಲ್ಲಿರೋದನ್ನ ನಾವು ಗಮನಿಸಬಹುದು.
ಕೊರೋನಾ ಕಾಲದಲ್ಲಿ ಜಿಯೋ ಯಶೋಗಾಥೆ ಮುಂದುವರೆದಿದೆ. ಜಿಯೋದಲ್ಲಿ ಈಗ ಅಬುಧಾಬಿ ಹೂಡಿಕೆ ಪ್ರಾಧಿಕಾರ ADIA ಹೂಡಿಕೆಯನ್ನ ಮಾಡಿದೆ. ಜಿಯೋದ ವಿವಿಧ ಕ್ಷೇತ್ರಗಳಲ್ಲಿ 5,683.50 ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಇದು ಜಿಯೋದಲ್ಲಿ ಇತ್ತೀಚೆಗೆ ಹೂಡಿಕೆ ಆಗ್ತಾ ಇರುವ 8ನೇ ಒಪ್ಪಂದ. ಈ ಹಿಂದೆ ದುಬೈ ಮೂಲದ ಪ್ರತಿಷ್ಠಿತ ಕಂಪನಿಯಾದ ಮುಬದಲ 9,093 ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಿತ್ತು. ಆ ಬಳಿಕ Silver Lake and Co Investor 4,547 ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಇದಕ್ಕೂ ಮೊದಲೇ 5,656 ಕೋಟಿ ಹೂಡಿಕೆ ಮಾಡಿದ್ದ Silver Lake and Co Investor ಮತ್ತೆ ಹೂಡಿಕೆ ಮಾಡಿತ್ತು. ಈಗ Silver Lake and Co Investor ಒಟ್ಟು 10,203 ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಿದಂತಾಗಿದೆ. ಇದರೊಂದಿಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಡಿಜಿಟಲ್ ಘಟಕದಲ್ಲಿ ಖಾಸಗಿ ಈಕ್ವಿಟಿ ದೈತ್ಯ ಕಂಪನಿಯಾದ ಸಿಲ್ವರ್ ಲೇಕ್ ಒಂದು ತಿಂಗಳ ಅವಧಿಯಲ್ಲಿ ಎರಡನೇ ಹೂಡಿಕೆಯನ್ನ ಮಾಡಿದಂತಾಗಿದೆ. ಕಳೆದ 6 ವಾರಗಳಲ್ಲಿ ಜಿಯೋಗೆ ಹರಿದು ಬಂದ ಏಳನೇ ಹೂಡಿಕೆ ಇದಾಗಿದೆ. ವಿಶ್ವದ 7 ಪ್ರಮುಖ ಸಂಸ್ಥೆಗಳು ಜಿಯೋದಲ್ಲಿ ಹೂಡಿಕೆ ಮಾಡಿವೆ. Facebook, Silver Lake, Vista, General Atlantic, KKR, Mubadala, ADIA ಜಿಯೋದಲ್ಲಿ ಹೂಡಿಕೆಯನ್ನ ಮಾಡಿವೆ. ಇದರೊಂದಿಗೆ ಜಿಯೋದಲ್ಲಿ ಒಟ್ಟು 97,885.65 ಕೋಟಿ ರೂಪಾಯಿ ಹೂಡಿಕೆಯಾದಂತಾಗಿದೆ. ಈ ಬೃಹತ್ ಡೀಲ್ಗಳ ಮೂಲಕ ರಿಲಯನ್ಸ್ ದೇಶದ ಡಿಜಿಟಲ್ ಕ್ಷೇತ್ರಕ್ಕೆ ಬಲವನ್ನ ತುಂಬಲಿದೆ. ಇನ್ನಷ್ಟು ಸುದ್ದಿ ನೋಡೋಣ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.